ಇಲ್ಲೊಬ್ಬ ಅಪರೂಪದ ಕೃಷಿಕ ತನ್ನ ಮಾದರಿ ಕಾರ್ಯದ ಮೂಲಕ ಎಕರೆಗಟ್ಟಲೆ ಹಡಿಲು ಭೂಮಿಯನ್ನ ಹಸನು ಮಾಡುತ್ತಿದ್ದಾರೆ. ಊರಲ್ಲಿ ಹಡಿಲು ಬೀಳುವ ಗದ್ದೆಗಳನ್ನ ಗೇಣಿಗೆ ಪಡೆದು ಬೇಸಾಯ ಮಾಡುವುದೇ ಇವರ ಕಾಯಕ. ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯವನ್ನ ಬದ್ಧತೆಯಿಂದ ಮಾಡುತ್ತಿದ್ದಾರೆ. ಕುಂದಾಪುರ ಕೋಡಿಯ ಗಂಗಾಧರ ಪೂಜಾರಿ ಅವರೇ ಮಾದರಿ ಕೃಷಿಕ. ಇವರು ತನ್ನ ಒಂದು ಎಕರೆ ಗದ್ದೆಯೊಂದಿಗೆ ಕೋಡಿಯ ಶ್ರೀ ಚಕ್ರೇಶ್ವರಿ ದೇವಸ್ಥಾನದ ಆಸುಪಾಸಿನಲ್ಲಿ ರೈತರು ಹಡಿಲು ಬಿಡುವ ಗದ್ದೆಗಳನ್ನ ಹುಡುಕಿ ಅವುಗಳಲ್ಲಿ ಬೇಸಾಯ ಮಾಡುತ್ತಿದ್ದಾರೆ. ಈ ವರ್ಷ ಒಟ್ಟಾರೆ ನಲವತ್ತೈದು ಎಕರೆ ಗದ್ದೆಗಳಲ್ಲಿ ನಾಟಿ ಕಾರ್ಯ ಕೈಗೊಂಡಿದ್ದಾರೆ. ಈ ಬಾರಿ ಸೋನ್ಸ್ ಶಾಲೆ ಹತ್ತಿರ ಹೆಚ್ಚುವರಿಯಾಗಿ ಹದಿನೈದು ಎಕರೆ ಗದ್ದೆಗಳಿಗೆ ಜೀವ ತುಂಬುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ.
ನನ್ನ ಹೆಸರು ಗಂಗಾಧರ್ ಅಂತೇಳಿ. ಈಗ ಎಲ್ಲರಿಗೂ ಗೊತ್ತುಂಟು. ಈಗ ಸಾಧಾರಣ ಕೃಷಿ ರಂಗದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ತಂದೆ ಕಾಲದಿಂದ ನಾನು ಮಾಡ್ಕೊ ಬರ್ತಾ ಇದ್ದೆ. ಆವಾಗ ನಮ್ಮ ಹತ್ರ ಜಾಸ್ತಿ ಭೂಮಿ ಇಲ್ಲ ಆಯ್ತಾ, ತಂದೆಯವರು ಒಂದು ಎಕರೆ ಮಾಡ್ತಾಯಿದ್ರು, ತಂದೆಯವರು ಒಂದು ಎಕರೆ. ಹಾಗೆ ಕಡೆಗೆ ನಮಗೆ ನಮ್ಮ ಚಿಕ್ಕಪ್ಪಯ್ಯ, ನಮ್ಮ ಹೆಂಡತಿಯ ಮಾವ ಇವರು ಶಂಕರ್ ಪೂಜಾರ್ ಅಂತೇಳಿ, ಅವ್ರದ್ದು ಮನೇಲಿ ತುಂಬ ಭೂಮಿ ಇತ್ತು. ಅವ್ರದ್ದು ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇತ್ತು. ಆವಾಗ ಮಾಡಿ ಮಾಡಿ ಕುಂದಾಪುರ ಕೋಡಿಯಲ್ಲಿ ಎಲ್ಲ ಹೆಚ್ಚಿನ ಭೂಮಿ ಎಲ್ಲ ಹಡು ಬೀಳ್ತಾ ಹೋಯ್ತು. ನಮಗೆ ಕಿಣಿಯರ ಅವರಿಂದ ಒಂದು ಹತ್ತು ಎಕರೆ ಆಫರ್ ಬಂತು ಒಂದ್ಸರಿ, ವೈಕುಂಠ ಕಿಣಿಯವ್ರದ್ದು ಬೈಲಲ್ಲಿ ಹತ್ತು ಎಕರೆ ಆಫರ್ ಬಂತು. ಹತ್ತು ಎಕರೆ ಆಫರ್ ಬಂದಾಗ ನಮ್ಮ ಚಿಕ್ಕಪ್ಪಯ್ಯನವರು ಹಾಗೆ ಅದ್ರ ಮೇಲೆ ಈಗ ನಮ್ದು ಕೆಲವು ಭೂಮಿ ಎಲ್ಲ ಹಡು ಬೀಳ್ತಾ ಬಪ್ಪಕ್ಕೋಸ್ಕರ ಕೆಲವು ಭೂಮಿ ಎಲ್ಲ ನಾವು ತಗೊಂಡು ಈಗ ನಾವು ಮುಂಚೆ ನಾವು ಕೈ ನಟ್ಟಿ ಎಲ್ಲ ಮಾಡ್ತಾ ಇದ್ದೇವೆ. ಒಂದು ಮೂವತ್ತು ನಲವತ್ತಾಳು ಹತ್ರ ನಮ್ಮದು ಇದಿತ್ತು. ಆವಾಗ ಸ್ವಲ್ಪ ಸಮಸ್ಯೆ ಇದ್ದಿತ್ತು ಅಂದರೆ ಈ ಅಗಿ ಮಾಡ್ಕೊಂಬುದು ಇದೆಲ್ಲ ಸಮಸ್ಯೆ ಇತ್ತು ನಮಗೆ. ಅದಕ್ಕೋಸ್ಕರ ನಾವು ಸ್ವಲ್ಪ ತಂತ್ರಜ್ಞಾನ ಮುಂದುವರ್ಸ್ತಾ ಮುಂದುವರ್ಸ್ತಾ ಬಂದು ಕಣದಲ್ಲಿ ಈಗೆಲ್ಲ ಅಗಿ ಹಾಕಿ ಹೆಂಗಸರು ನಾಟಿ ಮಾಡ್ತಾ ಇತ್ತು. ಕಡೆಗೆ ನಮಗೆ ಜಾಸ್ತಿ ಕೂಲಿ ಆಳುಗಳ ಸಮಸ್ಯೆ ತುಂಬ ತೋರ್ತು. ಆವಾಗ ನಾವೆಂತ ಮಾಡ್ತೇವೆ, ಇನ್ನು ನಮ್ಮ ಹತ್ರ ಇದು ಈ ಹೆಂಗಸರನ್ನೆಲ್ಲ ಕೂಲಿ ಆಳೆಲ್ಲ ನಂಬ್ಕೊಂಡು ನಮ್ಮ ಹತ್ರ ಆತಿಲ್ಲ ಅಂತೇಳಿ ನಾವು ಯಾಂತ್ರಿಕತ ಮಿಷನರಿಗೆ ಹೋಯ್ತು. ಎರಡು ಎರಡು ಸಾವಿರ ಟ್ರೈ ಎಲ್ಲ ಹಾಕ್ಕೊಂಡು ಈಗ ಮನೆ ಅಂಗಳದಲ್ಲೇ ನಮ್ಮ ಚಾಪೆ ನೇಯ್ಗೆ ಮನೆಯಲ್ಲಿ ನಮ್ಮ ಹೆಂಡತಿ ಮನೆಯವರು ನಮ್ಮ ಮನೆಯವರೆಲ್ಲ ಸಾಥ್ ಕೊಟ್ಟು ಅವರೆಲ್ಲ ಒಂದು ಕೈ ಹಾಕೋಸ್ಕರ ಒಂದು ನಾವು ಎರಡು ಎರಡೂವರೆ ಸಾವಿರ ಮ್ಯಾಟ್ರ್ ನಾವೆಲ್ಲ ಮನೆ ಅಂಗಳದಲ್ಲೇ ರೆಡಿ ಮಾಡ್ಕೊಳ್ತೇವೆ. ಈಗ ರೆಡಿ ಮಾಡ್ಕೊಂಡು ಈಗ ಮೂರು ನಟ್ಟಿ ನಾವು ಹಂತಕ್ಕೆ ಬಂದಿದ್ದೇವೆ. ಈಗ ಇವತ್ತು ನಾಲ್ಕನೇ ನಟ್ಟಿ, ನಿನ್ನೆ ನಟ್ಟಿ ಮಾಡಲಿಕ್ಕೆ ಆಗಲಿಲ್ಲ, ಇವತ್ತು ನಾಲ್ಕನೇ ನಟ್ಟಿ ದೊಡ್ಡ ನಟ್ಟಿಯಲ್ಲಿ ಮಾಡ್ತಾ ಇದ್ದೇವೆ. ಈಗ ನಮಗೆ ಈ ಯಾಂತ್ರಿಕ ಭಾರತ ಆದಮೇಲೆ ಸ್ವಲ್ಪ ಲಾಭದಾಯಕ, ಲಾಭದಾಯಕ ಅಂದರೆ ದೊಡ್ಡ ಲಾಭ ಅಲ್ಲ, ನಾವು ಕೆಲಸ ಮಾಡಿದ್ದಕ್ಕೆ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಮತ್ತು ನಾವು ದೊಡ್ಡ ಸ್ಕೇಲಲ್ಲಿ ಮಾಡೋಕ್ಕೋಸ್ಕರ ನಮಗದು ಸಮೇತ ಸ್ವಲ್ಪ ಅನುಕೂಲ ಆಗಲಿಕ್ಕೋಸ್ಕರ ನಾವೀಗ ಮಾಡ್ಕೊ ಬರ್ತಾ ಇತ್ತು.
ಆವಾಗ ಹೆಂಗಸು ನೆಟ್ಟಿ, ಕೈ ನೆಟ್ಟಿ ಕೈ ನೆಟ್ಟಿ ಮೂವತ್ತಾಳ ಆಳ ಇಕ್ಕೊಂಡು ಕೈ ಮಾಡ್ತಿದ್ದು, ಭಾಳ ಕಷ್ಟದಲ್ಲಿ ಮಾಡ್ತಾ ಇದ್ದಿತ್ತು. ಅದ ನಂತರ ಗಂಗಾಧರನ ಹತ್ರ ಹನ್ನೆರಡು ವರ್ಷದಿಂದ ಈಗ ಮಿಷಿನ್ ಇಟ್ಕೊಂಡು ಲೈನ್ ನೆಟ್ಟಿ ಎಲ್ಲ ಮಾಡ್ತಾ ಇದ್ದ, ಸಾಲು ನೆಟ್ಟಿ ಸಾಲು ನೆಟ್ಟಿ ನಡೆದು ನಡೆದು ಈಗ ಎರಡು ವರ್ಷದಿಂದ ಈ ಇದ್ರ ನೆಟ್ಟಿ ಮಾಡ್ತಾ ಇತ್ತು.
ಹ್ಮ್.
ಈಗ ಸ್ವಲ್ಪ ಕೆಲಸದ ಬಗ್ಗೆ ಅನುಕೂಲ. ಮೊದಲಿನ ಕಷ್ಟ ಹೇಳಿದರೆ ಬೇಸಾಯ ಮಾಡುವ ಪರಿಸ್ಥಿತಿಯಲ್ಲಿಲ್ಲ, ಆ ರೀತಿ ಪರಿಸ್ಥಿತಿಯಲ್ಲಿ ಉಂಟು ಅಷ್ಟೇ, ಮತ್ತೆಂತ ಇದ್ದಿಲ್ಲ.
ಕಡಿಮೆ ಆಗ್ತಿದ್ಯಾ ಹೇಗೆ ಕೃಷಿ?
ಆವಾಗ ಲಾಸೇ, ಆವಾಗ ಇದು ಮಾಡುವಾಗೆಲ್ಲ ಲಾಸೇ ನಡೀತಿತ್ತು.
ಹಾ. ಈಗ ಯಂತ್ರ ಬಂದ್ರಿಂದ.
ಯಂತ್ರ ಮಾಡೋದ್ರಿಂದ ಸ್ವಲ್ಪ ಏನಾದರೂ ಕಷ್ಟಪಟ್ಟರೆ ಪ್ರಯೋಜನ, ನಮ್ಮದು ಮಜೂರಿ ಹುಟ್ಟುತ್ತದೆ, ಏನಿದು ಹುಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾ.